ಎಲ್ಲೋ ಒಂದ್ ಕಡೆ ಆ, ಸರ್ಕಾರ ವಿವೇಚನೆ ಇಲ್ಲದಂತೆ ಇವತ್ತು ಈ ಸಮುದಾಯಕ್ಕೆ ಮೋಸ ಮಾಡಿದೆ ಅಂತ ಅನಿಸ್ತಾ ಇದೆ. ಮಗು ಅಳದೆ ತಾಯಿ ಕೂಡ ಹಾಲು ಕೊಡೋದಿಲ್ಲ. ಈಗ ನೀವುಗಳು ಎಫೆಕ್ಟ್ ಆಗಿರುವಂತ ಆ, ಈ ಸೆಗ್ಮೆಂಟ್ ಏನಿದೆ, ಸಮುದಾಯ ಏನಿದೆ, ಪ್ರೊಟೆಸ್ಟ್ ಮಾಡ್ಬೋದು, ಪ್ರೊಟೆಸ್ಟ್ ಮಾಡಬೇಕು. ಯಾವ ವ್ಯಕ್ತಿ ಯಾವ ವಾಹನದಲ್ಲಿ ಓದ್ಬೇಕು ಅಂತ ಅದು ಅವನು ಬಿಟ್ಟಂತ ವಿಚಾರ. ಫೆಸಿಲಿಟಿ ಕೊಡ್ಬೇಕು, ಫೆಸಿಲಿಟೇಟ್ ಮಾಡ್ಬೇಕು ಅಂತ ಸರ್ಕಾರ ಕೆಲಸ. BIKE TAXI ಬೇಕಾ ಬೇಡ ಅಂತ ಒಂದು ಪ್ಯಾನೆಲ್ನ ಕ್ರಿಯೇಟ್ ಮಾಡಿ ಆ ಪ್ಯಾನಲ್ ಸುಳ್ಳು ರಿಪೋರ್ಟ್ ಅನ್ನ ಹೈಕೋರ್ಟ್ ಕೊಟ್ಟಿದ್ದಾರೆ. ಅರ್ಥದಿಂದ ಅಥವಾ ಒಂದು ಮಾಫಿಯಾ, ಒಂದು ಆಟೋ ಮಾಫಿಯಾಗೆ ಆ, ಎಲ್ಲೋ ಒಂದ್ ಕಡೆ ಸರ್ಕಾರ ಈ ಒಂದು ಟೂ ವೀಲರ್ ಏನು ಟ್ಯಾಕ್ಸಿನ ಬಲಿ ಕೊಡ್ತಾ ಅಂತ ಅನಿಸ್ತಾ ಇದೆ.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸುಮಾರು ಸಮಸ್ಯೆ ಆಗ್ಬಿಟ್ಟಿದೆ ಈ BIKE TAXI ಬ್ಯಾನ್ ಆದಾಗಿಂದ. ಸೊ ಲಕ್ಷಾಂತರ ಜನ ಈಗ ಬೀದಿಗೆ ಬಂದಿದ್ದಾರೆ. ಅಂಡ್ ಇನ್ನೊಂದು, ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಜಾಗ ಎಲ್ಲೂ ಸಿಗ್ತಾ ಇಲ್ಲ. ಈಗ ಕೆಲವರು ಅಂತಾರೆ, ಈಗ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಹೋಗಿ ಅಂತಾರೆ. ಬಟ್ ಇಲ್ಲಿ ನಮಗೆ ಸೆಟ್ಲ್ ಆಗ್ಬಿಟ್ಟಿದೀವಿ. ಸುಮಾರು ಎರಡು ಮೂರು ವರ್ಷದಿಂದ ನಾವು ಇಲ್ಲೇ ಮಾಡ್ಕೊಂಡು ಸೆಟ್ಲ್ ಆಗ್ಬಿಟ್ಟಿದೀವಿ. ಸೊ ಇದರಿಂದ ಸಮಸ್ಯೆ ಸು- ತುಂಬಾ ಆಗ್ತದೆ. ಸೊ ಇದಕ್ಕೆ ಆ, ಮುಂದೆ ಏನ್ ಮಾಡ್ಬೇಕು ಸರ್? ಇದು ಪರಿಣಾಮ ಏನು?
ಈಗ ನೋಡಿ, ಪಿ ಎಸ್ ಐ ಗಣ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆದಾಗ ಅರವತ್ತೈದು ಸಾವಿರ ಜನ ಎಕ್ಸಾಮ್ ಬರ್ದಿದ್ರು. ಆ, ಐವತ್ತು ಲಕ್ಷ ಅರವತ್ತು ಲಕ್ಷ ಕೊಟ್ಟವ್ರಿಗೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ಗಳನ್ನ ಮಾರಾಟ ಮಾಡ್ಕೊಂಡಿದ್ರು. ಸೊ ಈ ಎಕ್ಸ್ಪೋಸ್ ಆದ್ಮೇಲೆ ಅರವತ್ತೈದು ಸಾವಿರ ಜನನು ಈ ಫ್ರೀಡಮ್ ಪಾರ್ಕ್ಗೆ ಪ್ರೊಟೆಸ್ಟ್ಗೆ ಬಂದ್ರು. ಈಗ ಬೇಸಿಕಲಿ ಮಗು ಆ- ಮಗು ಅಳದೆ ತಾಯಿ ಕೂಡ ಹಾಲು ಕೊಡೋದಿಲ್ಲ. ಈಗ ನೀವುಗಳು ಎಫೆಕ್ಟ್ ಆಗಿರುವಂತ ಆ, ಈ ಸೆಗ್ಮೆಂಟ್ ಏನಿದೆ, ಸಮುದಾಯ ಏನಿದೆ, ಪ್ರೊಟೆಸ್ಟ್ ಮಾಡ್ಬೋದು, ಪ್ರೊಟೆಸ್ಟ್ ಮಾಡಬೇಕು. ಆವಾಗ ಮಾತ್ರ. ಈಗ ಯಾಕಂದ್ರೆ ಹೈಕೋರ್ಟ್ ಸಹ ಕೇಳಿದೆ, ಗೈಡ್ಲೈನ್ಸ್ ಮಾಡಿ ಅಂತ ಸರ್ಕಾರ ಕೇಳಿದೆ. ಆಮೇಲೆ ಸಂವಿಧಾನಿಕವಾಗಿ ಆರ್ಟಿಕಲ್ ಇಪ್ಪತ್ತೊಂದರ ಪ್ರಕಾರ, ಅನುಚ್ಛೇದದ ಪ್ರಕಾರ ಯಾವ ವ್ಯಕ್ತಿ ಯಾವ ವಾಹನದಲ್ಲಿ ಓದ್ಬೇಕು ಅಂತ ಅದು ಅವನು ಬಿಟ್ಟಂತ ವಿಚಾರ. ಫೆಸಿಲಿಟಿ ಕೊಡ್ಬೇಕು, ಫೆಸಿಲಿಟೇಟ್ ಮಾಡ್ಬೇಕು ಅಂತ ಸರ್ಕಾರ ಕೆಲಸ. ಆಮೇಲೆ ಇವ್ರುಗಳು ಒಂದು ಪ್ಯಾನೆಲ್ ಅನ್ನ ಕ್ರಿಯೇಟ್ ಮಾಡಿ, BIKE BIKE TAXI ಬೇಕಾ ಬೇಡ ಅಂತ ಒಂದು ಪ್ಯಾನೆಲ್ ನ ಕ್ರಿಯೇಟ್ ಮಾಡಿ ಆ ಪ್ಯಾನಲ್ ಸುಳ್ಳು ರಿಪೋರ್ಟ್ ಅನ್ನ ಹೈಕೋರ್ಟ್ ಕೊಟ್ಟಿದ್ದಾರೆ. ಆ, ಅಂದ್ರೆ ಬೇಡ ಅಂತ. ಬೇಡ ಅಂದವ್ರು ಯಾರು? ಇವತ್ತು ನಮ್ಮ ಒಂದು ಆ, ಒಂದು ಸರ್ವೆ ಪ್ರಕಾರ ಒಂದು ಸರ್ವೆ ಪ್ರಕಾರ ಸುಮಾರು ಮೂರು ಲಕ್ಷ ಜನ ಪಾರ್ಟ್ ಟೈಮ್ BIKE TAXI ಏನೋ ಓಡಿಸೋಂಥವ್ರು ಇದ್ರಂತೆ. ಸುಮಾರು ಇಪ್ಪತ್ತು ಲಕ್ಷ ಜನ ಅದನ್ನ ಬಳಸ್ತಾ ಇದ್ರು. ಸೊ ಇಪ್ಪತ್ತು ಲಕ್ಷ ಜನ ಯಾರು ಬೇಡ ಅಂತಂದ್ರು? ಇಪ್ಪತ್ತು ಲಕ್ಷ ಜನಕ್ಕೆ ಬೇಕಾಗಿದೆ. ಸುಮಾರು ಪಾರ್ಟ್ ಟೈಮ್ ಓಡಿಸೋಂಥವ್ರು, ಫುಲ್ ಟೈಮ್ ಓಡಿಸೋಂಥವ್ರು ಒಂದು ಮೂರು ಲಕ್ಷ ಇದೆ ಅಂತಂದ್ರು. ಸೊ ಮೂರು ಲಕ್ಷ ಜನ ಮತ್ತೆ ಇಪ್ಪತ್ತು ಲಕ್ಷ ಜನ ಯೂಸರ್ಸ್ ಇಂಟರ್ಮೀಡಿಯೇಟ್. ಆಮೇಲೆ ಆ, ಇವತ್ತಿನ ಸಮಯದಲ್ಲಿ ಎರಡೂ ಸರ್ಕಾರಗಳು ಬೆಲೆ ಏರಿಸೋದ್ರಿಂದ ಇವನ್ I T ಕಂಪ್ನಿಗೆ ಹೋಗಿ ಬಂದವರು ಕೂಡ ಅಥವಾ ಶಾಲಾ ಕಾಲೇಜ್ಗೆ ಹೋಗುವಂತ ಮಕ್ಕಳು ಮಧ್ಯಾಹ್ನ ಎರಡು ಗಂಟೆವರೆಗೂ ಕಾಲೇಜ್ಗೆ ಹೋಗಿ ಎರಡು ಗಂಟೆ ಮೇಲೆ ಆ, ಇದೇನೋ ಬೈಕ್ ಟ್ಯಾಕ್ಸಿನ ಓಡಿಸಿ ತಮ್ಮ ಸ್ಕೂಲ್ ಫೀಸನ್ನ ಕಟ್ಟೋದು, ಕಾಲೇಜ್ ಫೀಸನ್ನ ಕಟ್ಟೋದು, ತಮ್ಮ ಜೀವನದ ಆ, ಇವಾಗ ಕೆ ಪಿ ಎಸ್ ಸಿನೋ I B I A S I P S ಮಾಡ್ಲಿಕ್ಕೆ ಈ ಫೀಸ್ಗಳನ್ನ ಕೊಡ್ಲಿಕ್ಕೆ ಸಾಕಷ್ಟು, ಅಂದ್ರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅನ್ನ ಈ ಟೂ ವೀಲರ್ ಕ್ರಿಯೇಟ್ ಮಾಡಿತ್ತು. ಈ ಸೆಲ್ಫ್ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡುವಂತ ಸೆಗ್ಮೆಂಟ್ ಅನ್ನ ಸಾರಾಸಗಟಾಗಿ ಸ್ವಾರ್ಥದಿಂದ ಅಥವಾ ಒಂದು ಮಾಫಿಯಾ, ಒಂದು ಆಟೋ ಮಾಫಿಯಾಗೆ ಆ, ಎಲ್ಲೋ ಒಂದ್ ಕಡೆ ಸರ್ಕಾರ ಈ ಒಂದು ಟೂ ವೀಲರ್ ಏನು ಟ್ಯಾಕ್ಸಿನ ಬಲಿ ಕೊಡ್ತಾ ಅಂತ ಅನಿಸ್ತಾ ಇದೆ.
ಸರ್, ಈಗ ಸುಮಾರು ಜನ ಹೇಳೋದು ಈಗ ಅಂದ್ರೆ ಲೈಕ್ ಆಟೋದವ್ರು ಹೇಳೋದು ಈಗ ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅಂತ. ಸರ್, ಈಗ BIKE TAXI ಅನ್ನೋರು ಯಾವ ರೀತಿ ಅವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ?
ಸೊ ಇದೆಲ್ಲ ಹೊಟ್ಟೆ ಮೇಲೆ ಹೊಡಿಬೇಕು, ಹೊಡಿಯೋದು ಪಡಿಯೋದು ಅದೆಲ್ಲ ನಡೆಯಲ್ಲ ಸರ್. ಈಗ ಇಲ್ಲಿ ಸರ್ ಈಗ ಆಟೋಗಳಿದೆ ಸರ್, ಈಗ ಈಗ ಆಟೋ ಇದೆ, ಆ, ಮತ್ತೆ ಟ್ಯಾಕ್ಸಿಗಳಿದೆ, ಆಮೇಲೆ ಪ್ರೈವೇಟ್ ಕಾರ್ಸ್ ಇದೆ, ಹೆಲಿ ಹೆಲಿಕಾಪ್ಟರ್ ಇದೆ. ಇವಾಗ ನೋಡಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೆಲಿಕಾಪ್ಟರ್ ಓಡಾಡ್ತಾರೆ. ನಾವ್ ಹೆಲಿಕಾಪ್ಟರ್ ಬ್ಯಾನ್ ಮಾಡಕ್ಕಾಗತ್ತಾ? ಅವರ ಯೋಗ್ಯತೆ ಅನುಸಾರ ಅವ್ರಿಗೆ ಅನುಕೂಲವಾಗಿದೆ ಹೆಲಿಕಾಪ್ಟರ್ ಇದೆ. ಹೆಲಿಕಾಪ್ಟರ್ ಓಡೋರು ಹೆಲಿಕಾಪ್ಟರ್ ಓಡಾಡಲಿ, ಪ್ರೈವೇಟ್ ಜೆಟಲ್ಲಿ ಓಡಾಡೋರು ಪ್ರೈವೇಟ್ ಜೆಟಲ್ಲಿ ಓಡಾಡಲಿ, ಬಸ್ಸಲ್ಲಿ ಓಡೋರು ಬಸ್ಸಲ್ಲಿ ಓಡಾಡಲಿ, ಕ್ಯಾಬಲ್ಲಿ ಓಡೋರು ಕ್ಯಾಬಲ್ಲಿ ಓಡಾಡಲಿ, ಆಟೋಲ್ಲಿ ಆಟೋ ಓಡಾಡಲಿ. ಈ ಎಲ್ಲ ಆಪ್ಷನ್ ಕೊಟ್ಮೇಲೆ ಟೂ ವೀಲರ್ ಓಡಾಡೋರು ಕೂಡ ಆಪ್ಷನ್ ಕೊಡ್ಬೇಕಲ್ಲ ನೀವು. ಟೂ ವೀಲರ್ ಬೇಡ ಅನ್ನಕ್ಕೆ ಈ ಟೂ ವೀಲರ್ ಅಲ್ಲಿ ಸರ್ಕಾರ ಸರ್ಕಾರದ ವಿ ಐ ಪಿಗಳು ಓಡಾಡ್ತಾರ? ಓಡಾಡೋದು ಸಾಮಾನ್ಯ ಜನ. ಸಾಮಾನ್ಯ ಜನಕ್ಕೆ ಕಡಿಮೆ ದರದಲ್ಲಿ ಆಟೋ ಕಂಪೇರ್ ಮಾಡಿದ್ರೆ auto almost two and half two two hundred fifty percent ಜಾಸ್ತಿ ಇದೆ ಆಟೋ. ಎಪ್ಪತ್ತು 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 ರೂಪಾಯಿ ಆದ್ರೆ ಟೂ ವೀಲರ್ ಅಲ್ಲಿ ಎಲ್ಲಾರು ಒಂದ್ ಜಾಗಕ್ಕೆ ಹೋಗೋಕೆ ಆಟೋ ಹೋಗ್ಬೇಕು ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ಇನ್ನೂರ ಇಪ್ಪತ್ತು ರೂಪಾಯಿ ಕೊಡ್ಬೇಕಾಗುತ್ತೆ, ಡಿಪೆಂಡ್ಸ್ ಆನ್ the timings. ಆಮೇಲೆ ಈ ಓಲಾ ಊಬರ್ ಅವ್ರಿಗೆ ಸರ್ಕಾರದ ದರ ಅದ್ರ ಮೇಲೆ ಇಂಪ್ಯಾಕ್ಟ್ ಆಗಲ್ಲ, ಅವ್ರು ಏನ್ ರೇಟ್ ಬೇಕಾದ್ರೆ ಹಾಕೊಂಡು ಓಡಿಸ್ಕೊಳ್ಬೋದು. ಸೊ ಸರ್ಕಾರದ ಕಂಟ್ರೋಲ್ ಅಲ್ಲಿ ಈ ಓಟೋ ಓಲಾ ಊಬರ್, ಈ BIKE TAXI ಓಲಾ ಊಬರ್ಗಳಿಗೆ, BIKE TAXI ಅಂತೀನಿ ಅದು ಆಟೋಗಳ ಓಲಾ ಊಬರ್ ಕಂಪನಿಗಳು ಹಿಡಿತದಲ್ಲಿಲ್ಲ, ಸರ್ಕಾರದ ಹಿಡಿತದಲ್ಲ, ಅದು ಸ್ಟೇ ತಗೊಂಡು ಅವ್ರ ಪಾಡಿಗೆ ಇದ್ದಾರೆ. ಎಲ್ಲ ಒಂದ್ ಕಡೆ ಆ, ಸರ್ಕಾರ ವಿವೇಚನೆ ಇಲ್ಲದಂತೆ ಇವತ್ತು ಈ ಸಮುದಾಯಕ್ಕೆ ಮೋಸ ಮಾಡಿದೆ ಅಂತ ಅನಿಸ್ತಾ ಇದೆ.
ಸರ್, ಈಗ ಸುಮಾರು ಜನ ಹೇಳೋದು ಈಗ ಪಬ್ಲಿಕ್ಗೆ ಈಗ ಏನೇ ಟ್ರಾನ್ಸ್ಪೋರ್ಟ್ ಆಗಲಿ ಪಬ್ಲಿಕ್ ಮೇಲೇನೆ, ಈಗ ಪಬ್ಲಿಕ್ ಏನ್ ಬೇಕೋ ಅದನ್ನ ನಾವು ಕೊಡ್ಬೇಕಾಗುತ್ತೆ. ಸೊ ಸುಮಾರು ಪಬ್ಲಿಕ್ ಇದನ್ನ ಬೇಕು ಅಂತಿದ್ದಾರೆ, ಬಟ್ ಆದ್ರೆ ಯಾಕೆ ಇದನ್ನ ಈಗ ಎಲ್ಲರೂ ಇದನ್ನ ಕಡೆಗಣಿಸ್ತಾ ಇದ್ದಾರೆ?
ಮೋಸ್ಟ್ಲಿ ಈ ನನ್ನ ಹತ್ರ ಇರುವಂತ ದಾಖಲೆ ಪ್ರಕಾರ ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟ್ ಕಮಿಷನರ್ ಕೊಟ್ಟಿರೋ ದಾಖಲೆ ಪ್ರಕಾರ ಒಂದು ಲಕ್ಷದ ಅಲ್ಲಿದೆ ಕೊಡಿಯ ದಾಖಲೆ, ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳಿದೆ ಅಂತ ಟ್ರಾನ್ಸ್ಪೋರ್ಟ್ ಇಲಾಖೆ ಕೊಟ್ಟಿದೆ. ಸೊ ನೀವು ನೋಡ್ಬೋದು, ನಮ್ ಜಸ್ಟ್ ಏನೋ ಇದು ನಿನ್ನೆ ತಗೊಂಡಂತ ಮಾಹಿತಿ ಇದು. ಸೊ ಸೊ ಒಂದು ಲಕ್ಷದ ಆ, ಇದು ಬೇಕಾದ್ರೆ ಆಮೇಲೆ ಫೋಟೋ ತಗೊಳ್ಳಿ. ಇದು ಒಂದು ಲಕ್ಷದ ಅರವತ್ತೇಳು ಸಾವಿರದ ಅರವತ್ತೆರಡು ಆಟೋಗಳು ಮಾತ್ರ ಬೆಂಗಳೂರಲ್ಲಿ ಓಡಾಡ್ಬೋದು. ಈಗ ಒಂದು ಸರ್ವೆ ಪ್ರಕಾರ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಆಟೋಗಳು ಬೆಂಗಳೂರಲ್ಲಿ ಅನಧಿಕೃತ ಓಡಾಡ್ತಾ ಇದೆ. ಈ ಓಡಾಡಕ್ ಬಿಟ್ಟಿರೋರು ಯಾರು? ಈಗ BIKE TAXI ಅವರು ವೈಟ್ ಬೋರ್ಡ್ ಹಾಕೊಂಡು ಅಕಸ್ಮಾತ್ ಅವ್ರ ಜೀವನ ಮಾಡ್ಕೊಂಡ್ರೇನೋ ಒಂದು ಸಣ್ಣ ಆ, ವ್ಯಾಪಾರ ಮಾಡ್ಕೊಂಡ್ರೆ ಅನಧಿಕೃತ. ಈಗ ಒಂದು ಲಕ್ಷದ ಅರವತ್ತ ಏಳು ಸಾವಿರ ಇರೋ ಆಟೋ ಜಾಗದಲ್ಲಿ ಬೆಂಗಳೂರಲ್ಲಿ ಇಪ್ಪತ್ತು ಲಕ್ಷ ಆಟೋಗಳು ಓಡ್ತಾ ಇದೆ. ಇದನ್ನ ನಡೆಸ್ತಾ ಇರೋರು ಯಾರು? ಇದನ್ನ ಮಾರಾಟ ಮಾಡೋದ್ ಕಂಪನಿ ಯಾರು? ಇವರೇ ಹೇಳೋ ಪ್ರಕಾರ ನಮ್ಗೆ ಬ್ಯಾಂಕಲ್ಲಿ ಲೋನ್ ಕೊಡ್ತಾರಂತಾರೆ. ಹಂಗಾರೆ ಒಂದು ಆಟೋ ಬೆಲೆ ಏನಿರ್ಬೋದು? ಮೂರರಿಂದ ನಾಲ್ಕು ಲಕ್ಷ ಒಂದು ಆಟೋ ಬೆಲೆ ಇದೆ. ಈಗ ಮೂರರಿಂದ ನಾಲ್ಕು ಲಕ್ಷ ಸೇಟುಗಳು ಲೋನ್ ಕೊಟ್ಮೇಲೆ ಅದು ಹವಾಲಾ ಹಣ ಅಲ್ವಾ? ಈ ಹವಾಲಾ ಹಣ ಈ ಆಟೋಗಳಿಗೆ ಬಳಕೆ ಆಗ್ತಾ ಇದೆಯಾ? ಆಮೇಲೆ ಒಂದು ಲಕ್ಷದ ಅರವತ್ತೇಳು ಸಾವಿರ ಏನೋ ಆಟೋಗಳಿರೋ ಜಾಗದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಆಟೋಗಳು ನಡೆಸ್ತಾರೋ ಯಾರು? ಇದನ್ನ ಕ- ನೋಡ್ಕೊಂಡು ಸರ್ಕಾರ ಯಾಕೆ ಕಣ್ಮುಚ್ಕೊಂಡ್ ಕೂತ್ಕೊಂಡಿದೆ? ಯಾಕೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಗೊತ್ತಿಲ್ವಾ?
ಆಮೇಲೆ ಟ್ರಾಫಿಕ್ ಇಲಾಖೆ ಗೊತ್ತಿಲ್ವಾ? ಇದು ಆರ್ ಟಿ ಒ ದಾಖಲೆ, ಆರ್ ಟಿ ಅವ್ರಿಗೆ ಗೊತ್ತಿಲ್ವಾ ಎಷ್ಟು ಆಟೋಗಳಿದೆ ಬೆಂಗಳೂರಲ್ಲಿ? ಓಕೆ, ನಾವು ಸುಳ್ಳು ಹೇಳ್ಬೋದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕ್ಯಾಮ್ರಾಗಳಿದೆ, ಟ್ರಾಫಿಕ್ ಕ್ಯಾಮ್ರಾಗಳಿದೆ, ಟ್ರಾಫಿಕ್ ಕ್ಯಾಮ್ರಾಗಳು ಗೊತ್ತಾಗಲ್ವಾ ಎಷ್ಟು ನಂಬರ್ ಇದೆ ಅಂತ? ಇವ್ರಿಗೆಲ್ಲ ಗೊತ್ತಿದೆ, ಸರ್ಕಾರ ಗೊತ್ತಿದೆ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಗೊತ್ತಿದೆ. ನನಗೆ ಯಾರೋ ಹೇಳಿದೇನೋ ಅಂತ ನನ್ಗೆ ಗೊತ್ತಿಲ್ಲ ಇದೆಷ್ಟು ಮಟ್ಟಿಗೆ ಸರಿ ಅಂತ. ಈ ಆಟೋಗಳು ಇಪ್ಪತ್ತು ಲಕ್ಷ ಆಟೋಗಳು ಪ್ರತಿ ತಿಂಗಳು ಐನೂರು ಐನೂರು ರೂಪಾಯಿ ಕೊಡ್ತಾರೆ. ಐನೂರು ರೂಪಾಯಿ ಒಂದು ಆಟೋ ಅಂತಂದ್ರೆ ಇನ್ ಇಪ್ಪತ್ತು ಲಕ್ಷ ಆಟೋಗಳಿಗೆ ಅಂದಾಜು ಇಪ್ಪತ್ತು ಲಕ್ಷನೋ ಹದಿನೆಂಟು ಲಕ್ಷನೋ, ಅದು ನೀವು ಐನೂರು ರೂಪಾಯಿ ಅಂತ ಲೆಕ್ಕ ಹಾಕಿದ್ರೆ ಒಂದು ತಿಂಗಳಿಗೆ ಅನಧಿಕೃತವಾಗಿ ಕಲೆಕ್ಟ್ ಆಗುವಂತ ಅಮೌಂಟ್ ನೂರು ಕೋಟಿ ಆಯ್ತು. ಪ್ರತಿ ತಿಂಗಳು ನೂರು ಕೋಟಿ ಅಮೌಂಟ್ ಹೋಗಿದೆ ಅಂತ ಹೇಳ್ತಾರೆ. ಇದನ್ನೆಲ್ಲ ತನಿಖೆ ಆಗ್ಬೇಕು. ಆಮೇಲೆ ಈ ಆಟೋಗಳಿಗೆ ಫಂಡಿಂಗ್ ಯಾರು ಮಾಡ್ತಾ ಇರೋದು? ಬ್ಯಾಂಕ್ ಲೋನ್ ಕೊಡ್ತಾ ಇಲ್ಲ ಅವ್ರಿಗೆ, ಇವರೇ ಹೇಳೋ ಪ್ರಕಾರ. ಸೊ ಈಗ ಸೇಟುಗಳು ಫೈನಾನ್ಸ್ ಕೊಡ್ತಾ ಇದ್ರೆ ಸೇಟುಗಳು ಕ್ಯಾಶ್ ಅಲ್ಲಿ ಕೊಡ್ತಾರೆ. ಈಗ ಇಪ್ಪತ್ತು ಸಾವಿರ ಮೇಲೆ ನಾವ್ ಯಾರು ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಲ್ಲ ಅಂತಾರೆ. ಲಕ್ಷಾಂತರ ರೂಪಾಯಿ ಈ ಆಟೋಗಳಿಗೆ ಫಂಡ್ ಮಾಡ್ತಾರೋ ಅಂತ ಈ ಸೇಟುಗಳನ್ನ ಇಡಿ ಮತ್ತೆ ಸಿ ಬಿ I ಯಾಕೆ ಹಿಡಿತಾ ಇಲ್ಲ? ಆಮೇಲೆ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳಿರೋ ಜಾಗದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಆಟೋಗಳು ಓಡಾಕೆ ಓಡಾಡಕ್ಕೆ ಟ್ರಾಫಿಕ್ ಇಲಾಖೆ, ಸರ್ಕಾರ, transport minister, R T O, ಸಾರಿಗೆ ಇಲಾಖೆ ಹೆಂಗ್ ಬಿಟ್ಟಿದೆ? ಇದ್ರ ಮೇಲೆ ತಪಾಸಣೆ ಯಾಕೆ ಮಾಡಬಾರ್ದು? ಇದೇನ್ ಮಾಫಿಯಾನಾ? ಮಾಫಿಯಾ ಕೈಗೆ ಸರ್ಕಾರ, ಆಟೋ ಮಾಫಿಯಾ ಕೈಗೆ ಆ, ಏನೋ ಸರ್ಕಾರ ಕೊಟ್ಟಿದ್ಯಾ? ಪ್ರಶ್ನೆ ಇದೆ. We we will sanitise. ಈ ಸ್ಯಾನಿಟೈಸ್ ಆಗ್ಬೇಕು. ಒಂದು ಒಂದು ಈಗ ನಮ್ಮ ಹತ್ರ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಪೆನಾಲ್ಟಿ ಕಟ್ಬೇಕಾಗತ್ತೆ, ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಪೆನಾಲ್ಟಿ ಕಟ್ಬೇಕಾಗತ್ತೆ. ನಾವು ಒಂದು ಟೂ ವೀಲರ್ ಹೋಗ್ಬೇಕಾರೆ ಈ ಆಟೋಗಳವರು ಇಷ್ಟು ದೊಡ್ಡ ಅನಧಿಕೃತವಾದ ಎಷ್ಟೋ ಜನ ಆಟೋ ಡ್ರೈವರ್ಗಳು ಕಲರ್ ಜೆರಾಕ್ಸ್ ಮಾಡ್ಕೊಂಡಿದ್ದಾರೆ ಅಂತ, ಡೂಪ್ಲಿಕೇಟ್ ಡಿ ಎಲ್ ಇದೆ ಅಂತ ಒಂದು ಮಾತಿದೆ. ಇದನ್ನ ತನಿಖೆ ಮಾಡೋರು ಯಾರು? ಆಮೇಲೆ ನೀವೇ ನೋಡಿದ ಹಾಗೆ ಕಳೆದ ಐದಾರು ವರ್ಷದಲ್ಲಿ ಆರ್ ಟಿ ಒ ಮತ್ತೆ ಸ ಇವ್ರು ಯಾರೋ ಟ್ರಾಫಿಕ್ ಪೊಲೀಸರು ಆಟೋಗಳನ್ನ ಚೆಕ್ಕೆ ಮಾಡಲ್ಲ, ತಪಾಸಣೆನೇ ಮಾಡಲ್ಲ ಅಂದ್ಮೇಲೆ ಎಷ್ಟು ಆಟೋ ಇದೆ, ಎಷ್ಟು ಅನಧಿಕೃತ ಆಟೋ ಇದೆ, ಎಷ್ಟು ಆಟೋಗಳ ಬಳಿ ಡಿ ಎಲ್ ಇದೆ, ಎಷ್ಟು ಆಟೋಗಳ ಬಳಿ ಎಫ್ ಸಿ ಇದೆ, ಎಷ್ಟು ಆಟೋಗಳ ಬಳಿ ಇನ್ಶೂರೆನ್ಸ್ ಇದೆ, ಎಷ್ಟು ಆಟೋಗಳ ಬಳಿ ಎಮಿಷನ್ ಟೆಸ್ಟಿಂಗ್ ಇದೆ, ಎಷ್ಟು ಆಟೋಗಳ ಬಳಿ ಪರ್ಮಿಟ್ ಇದೆ. ಇದು this is a permit scam. ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋ ಬಿಟ್ಟು ಇನ್ನೆಲ್ಲಾ ಇರೋ ಆಟೋಗಳು ಅನಧಿಕೃತ ಬೆಂಗಳೂರಲ್ಲಿ. ಇದನ್ನ ಓಡಾಡಕ್ ಬಿಟ್ಟಿದ್ದಾರೆ ಅಂದ್ರೆ ಸರ್ಕಾರದ ಒಂದು ನಪುಂಸಕತೆ. ಸರ್ಕಾರ ಎಲ್ಲೋ ಒಂದ್ ಕಡೆ ಈ ಮಾಫಿಯಾ ಜೊತೆ ಕೈ ಜೋಡಿಸಿದ್ಯಾ? ಆಮೇಲೆ ತಿಂಗಳಿಗೆ ಐನೂರು ರೂಪಾಯಿ ಕಲೆಕ್ಟ್ ಮಾಡಿ ಒಂದು ನೂರು ಕೋಟಿ ಹೋಗ್ತಾ ಇರೋದು ನಿಜಾನಾ? ಸರ್ಕಾರ ಉತ್ತರ ಕೊಡ್ಬೇಕಾಗಿದೆ. ಸರ್ಕಾರನೇ ಇದನ್ನೆಲ್ಲ ಕಣ್ಮುಚ್ಕೊಂಡಿದೆ ಅಂತಂದ್ರೆ, ಸಾರಿಗೆ ಇಲಾಖೆ ಕಣ್ಮುಚ್ಕೊಂಡಿದೆ ಅಂತಂದ್ರೆ, ಆ ಟ್ರಾಫಿಕ್ ಪೊಲೀಸ್ ಸಂಕೋ ಕಣ್ಮುಚ್ಕೊಂಡಿದ್ದಾರೆ ಅಂತಂದ್ರೆ, ಎಲ್ಲ ಗೊತ್ತಿದ್ದು ಸುಮ್ನೆ ಇದಾರೆ ಅಂದ್ರೆ ಎಲ್ಲರೂ ಸೇರ್ಕೊಂಡು ಮಾಫಿಯಾ ನಡೆಸ್ತಾ ಇದಾರಾ? ಇದ್ರ ಬಗ್ಗೆ ಸಿ ಬಿ I ತನಿಖೆ ಯಾಕೆ ಮಾಡಿಸಬಾರ್ದು? ಕೋರ್ಟ್ಗೆ ಟೂ ವೀಲರ್ ಟ್ಯಾಕ್ಸಿ ಬೇಡ ಅಂತ ಸುಳ್ಳು ಅಫಿಡೇವಿಟ್ ಹಾಕಿದ್ದಾರೆ. ಎಲ್ಲಿ ಎಲ್ಲಿ ಸ್ಟಡಿ ಮಾಡಿದ್ರು? ಯಾವ ಪ್ಯಾನಲ್ ಇದು? ಸರ್ಕಾರ ಒಂದು ಪ್ಯಾನಲ್ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ತಾರೆ. ಪ್ಯಾನಲ್ ಪ್ಯಾನಲ್ ಯಾರ್ಯಾರು ಇದ್ರು? ಆ ಪ್ಯಾನಲ್ ರಿಪೋರ್ಟ್ ಏನು? ಯಾರ್ಯಾರನ್ನ ಕೇಳಿದ್ರು ಪ್ಯಾನಲ್ ಅವರು? ಆ ರಿಪೋರ್ಟ್ ನ ಸರ್ಕಾರ ಯಾಕೆ ಬಹಿರಂಗ ಮಾಡ್ತಾ ಇಲ್ಲ? ಮಾಧ್ಯಮಗಳು ಯಾಕೆ ಪ್ರಸಾರ ಮಾಡ್ತಾ ಇಲ್ಲ ಇದನ್ನ? ಆ ಪ್ಯಾನಲ್ ರಿಪೋರ್ಟ್ ನ ಬಹಿರಂಗ ಪಡಿಸ್ಬೇಕು. ಇದು ಸುಳ್ಳು ರಿಪೋರ್ಟ್ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಇಪ್ಪತ್ತು ಲಕ್ಷ ಜನ ಈ ಬೈಕ್ ಟ್ಯಾಕ್ಸಿನ ಬಳಸಬೇಕಾದ್ರೆ, ಆಮೇಲೆ ಮೂರು ಲಕ್ಷಕ್ಕೂ ಹೆಚ್ಚು ಜನ ಇದನ್ನ ಸರ್ವಿಸ್ ಕೊಡ್ಬೇಕಾದ್ರೆ ಆ ಪ್ಯಾನಲ್ ಸುಳ್ಳು ರಿಪೋರ್ಟ್ ಕೊಟ್ಟಿರ್ತಾನೆ. ಇಪ್ಪತ್ತ್ ಮೂರು ಲಕ್ಷ ಜನ ಇದ್ರ ಪರವಾಗಿರ್ಬೇಕಾದ್ರೆ ಈ ಬೈಕ್ ಟ್ಯಾಕ್ಸಿ ಬೇಡ ಅಂತ ಸ್ಟಡಿ ಮಾಡ್ದಂತ ಟ್ರಾಫಿಕ್ ಎಕ್ಸ್ಪರ್ಟ್ಸ್ ಯಾರು ಅದ್ರಲ್ಲಿ ಇದ್ದರು? ಯಾವ ಟ್ರಾಫಿಕ್ ಎಕ್ಸ್ಪರ್ಟ್ ನ ಸರ್ಕಾರ ನೇಮಿಸಿತ್ತು? ಆ ಪ್ಯಾನಲ್ ಇದ್ದೋರು ಯಾರು? ಈ ಸುಳ್ಳು ರಿಪೋರ್ಟ್ ನ ತಯಾರು ಮಾಡಿದವ್ರು ಯಾರು? ಈ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಸರ್ವೆ ಮಾಡಿದ್ರು? ಬಹಿರಂಗ ಪಡಿಸ್ಲಿ. ಇದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ರಿಪೋರ್ಟ್, ದಿಕ್ಕ ತಪ್ಸಕ್ಕೆ ಹೈಕೋರ್ಟ್ ಕೊಟ್ಟಿದ್ದಾರೆ ಇವರು.
ಸರ್, ಈಗ ಇವರು ಆಟೋದವರು ಒಂದು ಅಶನ ಇಲ್ಲದಪ್ಪ ಅಂದ್ರೆ, ನಾವು ರೂಲ್ಸ್ ಪ್ರಕಾರ ನಾವು ಓಡಿಸ್ತಾ ಇದೀವಿ, ನಾವು ಯೂನಿಫಾರ್ಮ್ ಹಾಕ್ತಿವಿ, ನಾವು ಮೀಟರ್ ಹಾಕ್ತಿವಿ, ನಾವೆಲ್ಲ ಮಾಡ್ತೀವಿ. ಆದ್ರೆ ಬೈಕ್ ಟ್ಯಾಕ್ಸಿಗೆ ಅದು ಯಾವುದೇ ರೀತಿ ಇಲ್ಲ. ಸೊ ಇದಕ್ಕೆ ಅಂತ ಈ ತರ ಅಂತಾರೆ. ಸೊ ಈಗ ನೀವು ಈ ರಿಪೋರ್ಟ್ ತೋರಿಸಿದ್ಮೇಲೆ ನಮ್ಗೆ ಅನಿಸ್ತಾ ಇರೋದು, ಇಷ್ಟು ದಿವಸ ಇದು ಯಾರಿಗೂ ಗೊತ್ತಿರಲಿಲ್ಲ. ಸೊ ನಾವು ಸುಮಾರು ಈ ವಿಚಾರದ ಬಗ್ಗೆ ಸುಮಾರು ನಾವು ಇದ್ರ ಬಗ್ಗೆ ನಾವು ವಿಡಿಯೋಸ್ ಮಾಡ್ತಾ ಇದೀವಿ, ನೋಡ್ತಾ ಇದೀವಿ. ಬಟ್ ಇದೇ ಫಸ್ಟ್ ಟೈಮ್ ನಾವು ನೀವು ಈ ರಿಪೋರ್ಟ್ ತೋರಿಸ್ಮೇಲೆ ನಮಗೂ ಗೊತ್ತಾಗಿತ್ತು ಅನಧಿಕೃತವಾಗಿ ಆಟೋ.
ಅಲ್ಲ, ನಾ ಈ ರಿಪೋರ್ಟ್ ಅನ್ನ ನಾನು ಆರ್ ಟಿ ಒ ಅಂತ ಆರ್ ಟಿ ಒ ಕಮಿಷನರ್ ಆಫೀಸಿಂದ ನಿನ್ನೆ ತಗೊಂಡಿದ್ದು. ನಿನ್ನೆ ಪ್ರಕಾರ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋ ಮಾತ್ರ ಬೆಂಗಳೂರಲ್ಲಿ ಓಡಾಡ್ಬೇಕು.
ನೋಡಿ, ಸೊ ಇಷ್ಟ ಇದ ಎಲ್ಲೂ ಗೊತ್ತಿರ್ಲಿಲ್ಲ ಅನಧಿಕೃತವಾಗಿ ನಡೆಸ್ತಾ ಇದೆ ಅಂತ ಇವಾಗ ಬಂದಿದೆ. ಸೊ ಈಗ ಅವರು ಹಂಗಂದ್ರೆ ಓಡಿಸಿರೋದು ಅನಧಿಕೃತನೇ ಅಲ್ವಾ? ಈಗ ಇವ್ರು ಹೇಳ್ತಾರೆ ಬೈಕ್ ಟ್ಯಾಕ್ಸಿ ಅನಧಿಕೃತ ಅಂತ.
ನಮ್ಗೆ ನಮ್ಗೆ ಆಟೋ ಅವರ ವಿಚಾರನೇ ಬೇಡ. ಆಟೋ ಅವರು ದೇಶದ ಸಂವಿಧಾನ ಇದೆ, ಕಾನೂನು ಇದೆ, ಆರ್ ಟಿ ಒ ಇದೆ, ಪೊಲೀಸರು ಇದ್ರೆ ಮುಚ್ಕೊಂಡು ರೂಲ್ಸ್ ಫಾಲೋ ಮಾಡ್ಬೇಕು. ನೀವ್ ಯಾರೂ ಕೂಡ ನಮಗೆ ಪ್ರಶ್ನೆ ಮಾಡೋ ಅಂತ, ನಾವು ಟ್ಯಾಕ್ಸ್ ಪೇಯರ್ಸ್. ನಾನು ಆಟೋದಲ್ಲಿ ಹೋಯ್ತೀನೋ, ಬೈಕಲ್ಲಿ ಹೋಯ್ತೀನೋ, ಪ್ಲೇನಲ್ಲಿ ಹೋಗ್ತೀನೋ, ಅಥವಾ ಡಿ ಕೆ ಶಿವಕುಮಾರ್ ತರ ನಾನು ಹೆಲಿಕಾಪ್ಟರ್ ಹೋಯ್ತೀನೋ, ನನಗೆ ಬಿಟ್ಟಿದ್ದದು. See, I am the user. I when I am ready to pay for helicopter, I go in helicopter. ನನಗೆ ಬೈಕ್ ಟ್ಯಾಕ್ಸಿ ಬೇಕು, ನಾನು ಹೋಗ್ತೀನಿ. ನೀನ್ ಬಲವಂತವಾಗಿ ನೀನು ಬೈಕ್ ಟ್ಯಾಕ್ಸಿನ ಕ್ಯಾನ್ಸಲ್ ಮಾಡ್ತೀಯ ಅಂತಂದ್ರೆ ನನ್ನ ಹೊಟ್ಟೆ ಮೇಲೆ ಹೊಡಿತಾ ಇದ್ಯಾ. ಕಾರಣ ಯಾಕೆ ಅಂತಂದ್ರೆ ನಾನು ಇನ್ನೂರು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ಇವರು ಬಲವಂತವಾಗಿ ನಮ್ಮನ್ನ ಬೈಕ್ ಟ್ಯಾಕ್ಸಿನ ಕ್ಯಾನ್ಸಲ್ ಮಾಡಿ, ಅದರ ಸರ್ವಿಸ್ ಅನ್ನ ಕ್ಯಾನ್ಸಲ್ ಮಾಡಿ ಆಟೋದಲ್ಲಿ ಹೋಗಿ ಅಂತ, ಆಟೋ ಅವ್ರಿಗೆ ಇದು ಚೆನ್ನಾಗಿ ವಸೂಲಿ ಆಗ್ಲಿ ಅಂತ ಸರ್ಕಾರನೇ ಮಾಡ್ಕೊಟ್ರಂತ ದಾರಿ ಇದು. ಆಮೇಲೆ ಈ ವಿಚಾರ ಸರ್ಕಾರ ಗೊತ್ತಿದೆ. ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋ ಮಾತ್ರ ಬೆಂಗಳೂರಲ್ಲಿ ಓಡಾಡ್ಬೇಕು ಅಂತ ಸರ್ಕಾರ ಗೊತ್ತು, ಆರ್ ಟಿ ಒ ಗೊತ್ತು, ಟ್ರಾಫಿಕ್ ಗೊತ್ತು. ಆದ್ರೂ ಕೂಡ ಇಪ್ಪತ್ ಹದಿನೈದರಿಂದ ಇಪ್ಪತ್ತು ಲಕ್ಷ ಆಟೋ ಅನಧಿಕೃತ ಓಡ್ತಾ ಇದೆ ಅಂತಂದ್ರೆ ಇದನ್ನ ತನಿಖೆ ಪ- ಒಳಪಡಿಸ್ಬೇಕಾದ್ದು, ಆಡಿಟ್ ಮಾಡ್ಬೇಕಾದ್ದು, ಅವ್ರನ್ನ ಆಟೋಗಳನ್ನ ಜಪ್ತಿ ಮಾಡ್ಕೊಬೇಕಾದ್ದು, ಸೀಸ್ ಮಾಡ್ಕೊಂಡು ಸುಳ್ಳು ದಾಖಲೆ ಇಟ್ಕೊಂಡು ಓಡಾಡ್ತಾ ಇದ್ರೆ ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಜೈಲಿಗೆ ಕಳಿಸ್ಬೇಕಾದ್ದು ಆಟೋ ಡ್ರೈವರ್ಗಳನ್ನ, ಸಂಬಂಧಪಟ್ಟ ವ್ಯಕ್ತಿಗಳನ್ನ ಸರ್ಕಾರದ ಕೆಲಸ, ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಕೆಲಸ ಅದು.